Hello friends, ನಮಸ್ತೆ. ನಾನು ಉಮಾ. ಇವತ್ತು ನಿಮಗೆ ನಾನೊಂದು 50-50 ಹೆಲ್ತಿ ಮತ್ತು ಡಯಾಬಿಟಿಸ್ ಅವ್ರಿಗೆ ತುಂಬ ರುಚಿಯಾಗಿರುವಂಥ ರೊಟ್ಟಿ ಹೇಗೆ ಮಾಡೋದು ಅಂತ ಒಂದು ಸಣ್ಣ ವಿಡಿಯೋ ಪ್ರಯತ್ನ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡಿದ್ದೀನಿ ನಾನು ಈ 50-50 ರೊಟ್ಟಿನ ಅಂತ. ಈ ಮೃದುವಾದ 50-50 ಅಕ್ಕಿ ಮತ್ತು ರಾಗಿ ರೊಟ್ಟಿ ಮಾಡೋದಕ್ಕೆ ನಾನು 1.5 ಕಪ್ ರಾಗಿ, 1.5 ಕಪ್ ಅಕ್ಕಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ ಈಕ್ವಲ್ ಅಮೌಂಟಲ್ಲಿ. ಸೊ ಅದಕ್ಕೆ ನಾನೀಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಟೊಮ್ಯಾಟೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ಕೊಂಡು, ಸೊ ನೀವು ನೋಡ್ಬೋದು ನಾನೀಗ ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಟೊಮೆಟೊ ಸಹ ಹಾಕಿದ್ದೀನಿ, ಹಿಂಗೆ ಹಾಕ್ತಿದ್ದೀನಿ. ಹಿಂಗು ತುಂಬ ಒಳ್ಳೆಯದು ಡೈಜೆಷನ್ಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಮತ್ತು ಈಗ ಅಕ್ಕಿ ಹಿಟ್ಟಿಗೂ ಸಹ ಸೇಮ್ ಪ್ರೋಸೆಸ್ಸು, ರಾಗಿಗೆ ಹಾಕಿದೆ, ಈಗ ಅಕ್ಕಿಗೂ ಹಿಟ್ಟಿಗೂ ಹಾಕ್ತಾಯಿದ್ದೀನಿ. ಸೇಮ್ ಟು ಸೇಮ್ ಪ್ರೋಸೆಸ್ಸು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ, ಶುಂಠಿ ಪೇಸ್ಟ್ ಅದರಲ್ಲಿ ಆಲ್ರೆಡಿ ಇದೆ. ಸೊ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ನಾವು ಸ್ವಲ್ಪ ಜೀರಿಗೆನೂ ಸಹ, ಇದಕ್ಕೂ ಸಹ ಜೀರಿಗೆ ಹಾಕ್ತೀನಿ. ಹಾಕಿ ಅದನ್ನು ಕ್ಲೀನಾಗಿ ನೀರು ಹಾಕ್ಕೊಂಡು ನಾವು ಮೃದುವಾಗಿ ಅದನ್ನು ಕಲಿಸ್ಕೋಬೇಕು ಒಂದು ಹದದಲ್ಲಿ. ಸೊ ನಾನೀಗ ಇಲ್ಲಿ ಕ್ಲೀನ್ ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಯಾವುದೇ ಎಲ್ಲ ನಾವು ಅದರೊಳಗೆ ಹಾಕಿರೋಂತಹ ಈರುಳ್ಳಿ, ಟೊಮೆಟೊ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಸೊ ಆ ಥರ ಕ್ಲೀನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡ ನಂತರ ನೀವು ನೋಡ್ಬೋದು ಹೇಗೆ ನಾನು ಕಲಿಸ್ತಾ ಇದ್ದೀನಿ ಅಂತ. ಸೊ ಅದನ್ನು ತುಂಬ ಟೈಟು ಅಲ್ಲ, ತುಂಬ ಲೂಸು ಅಲ್ಲ, ಈಕ್ವಲ್ ಇದರಲ್ಲಿ ನಾವು ಅದನ್ನು ಮಾಡ್ಕೋಬೇಕು. ಸೊ ಇದನ್ನು ಈಗ ಕಲಸಾಯಿತು, ಒಂದು 10 ನಿಮಿಷ ಇದಕ್ಕೆ ರೆಸ್ಟ್ ಕೊಡೋಣ. ನೆಕ್ಸ್ಟ್ ಈಗ ರಾಗಿ ಹಿಟ್ಟು ಇಟ್ಕೊಂಡಿದ್ನಲ್ಲ, ರಾಗಿ ಹಿಟ್ಟಿಗೂ ಸಹ ಸೇಮ್ ಟು ಸೇಮ್ ಪ್ರೋಸೆಸ್ಸಲ್ಲಿ ನಾವೇನೇನು ಮಿಕ್ಸ್ ಮಾಡ್ಕೊಂಡಿದ್ವಿ ಅದ್ರ ಜೊತೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋದಕ್ಕೆ ಅದನ್ನು ಕ್ಲೀನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಅದನ್ನು ಕಲಿಸ್ಕೊಂಡು ನೀರು ಹಾಕ್ಕೋಬೇಕು. ಸೊ ಇದನ್ನು ಕ್ಲೀನಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಜಾಸ್ತಿ ಗಟ್ಟಿನೂ ಅಲ್ಲ, ತೆಳ್ಳಗೂ ಅಲ್ಲ, ಆ ಥರ ಅಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಇದರಲ್ಲಿ ಅದನ್ನು ನಾವು ಕಲಿಸ್ಕೋಬೇಕು. ಇದಕ್ಕೆ ನಾವು ಟೊಮ್ಯಾಟೊ ಚಟ್ನಿ, ಟೊಮ್ಯಾಟೊ ಸಾಸು, ಅಕ್ಕಿ ಚಟ್ನಿ, ಕಾಯಿ ಚಟ್ನಿ ಮತ್ತು ರೆಡ್ ಕಲರ್ ಚಟ್ನಿ ಬರುತ್ತಲ್ಲ ಅದು ಇದ್ರ ಜೊತೆ ಎಲ್ಲ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಈಗ ನಾವು ಇದನ್ನು ಹೇಗೆ ಇದು ಮಾಡ್ಕೋತೀವಿ ಅಂದರೆ, ಯಾಕೆಂದರೆ ನನಗೆ ಕೈಯಲ್ಲಿ ಕವರಲ್ಲೆಲ್ಲ ತಟ್ಟೋದಕ್ಕೆ ಬರಲ್ಲ. ಸೊ ನಾನು ಅದಕ್ಕೆ ಡೈರೆಕ್ಟ್ ತವಾನಲ್ಲೇ ತಟ್ತಾ ಇದ್ದೀನಿ. ನೀವು ನೋಡ್ಬೋದು ಯಾವ ರೀತಿ ತವಾನಲ್ಲಿ ನಾನು ಇದನ್ನ ಸ್ಪ್ರೆಡ್ ಮಾಡಿಕೊಂಡು ಕ್ಲೀನಾಗಿ ತುಂಬ ಸಣ್ಣಗೆ ಪೇಪರ್ ಹದದಲ್ಲಿ ಇದನ್ನು ನಾವು ಮಾಡ್ಕೋಬೇಕು. ಸೊ ನಾನು ಕೈಯಲ್ಲೆಲ್ಲ ಮಾಡೋಕ್ಕೆ ಹೋದರೆ ಅದು ಪೇಪರಲ್ಲಿ ಕವರಲ್ಲೆಲ್ಲ ಹಾಕ್ಕೊಂಡು ನಾನು ಟ್ರೈ ಮಾಡಿದ್ರೆ ಅದು ಕಿತ್ತೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ಥರ ಮೆಥಡ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಈ ಮೆಥಡನ್ನ ಯೂಸ್ ಮಾಡ್ಕೋಬೋದು ನಿಮ್ಮ ಮನೆಯಲ್ಲಿ, ನೀವು ಇದನ್ನು ಪ್ರಯತ್ನ ಪಟ್ಟರೆ. ಸೊ ಒಂದು ಸೈಡ್ ಅಕ್ಕಿ ಹಿಟ್ಟು, ಇನ್ನೊಂದು ಸೈಡ್ ರಾಗಿ ಹಿಟ್ಟು.
ಎರಡನ್ನು ಹಾಕಿ ಕ್ಲೀನಾಗಿ ನಾವು ಅದನ್ನು ಮಿಕ್ಸ್ ಇದು ತಟ್ಕೋಬೇಕು. ತಟ್ಕೊಂಡದ ನಂತರ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡ್ವಿ. ಆನ್ ಮಾಡ್ಕೊಂಡ್ಮೇಲೆ ನಾವು ಮಿಕ್ಸ್ ಮಾಡಿದ್ವಲ್ಲ ಚಪಾತಿ, ಸಾರಿ ರಾಗಿ ಮತ್ತು ಅಕ್ಕಿ ಚಪಾತಿನ ಇದಕ್ಕೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಹಾಕಬೇಕು. ವೀಕ್ಷಕರೇ, ನಿಮಗೆ ನನ್ನ ವಿಡಿಯೋ ತುಂಬ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನೀವು ಲೈಕು ಕಮೆಂಟ್ ಮಾಡಿದ್ರೆ ಸಹ ನಮಗೂ ಸಹ ಮತ್ತೆ ಮತ್ತೆ ಇನ್ನೂ ಹೊಸ ಹೊಸ ಪ್ರಯತ್ನಗಳು ವಿಡಿಯೋಗಳು ಮಾಡೋದಕ್ಕೆ ನಮಗೆ ತುಂಬ ಸಹಕಾರ ಆಗುತ್ತೆ. ಸೊ ಪ್ಲೀಸ್ ವೀಕ್ಷಕರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಮುಂದೆ ನಾವು ಇದನ್ನು ಚೆನ್ನಾಗಿ ಒಂದು ಸೈಡ್ ಇದು ಬೆಂದಿದೆ. ಸೊ ಒಂದು ಸೈಡ್ ಬೆಂದ ಮೇಲೆ ನಾನು ಅದನ್ನ ಉಲ್ಟಾ ಮಾಡ್ಕೋತೀನಿ. ಸ್ವಲ್ಪ ಪ್ರೆಸ್ ಮಾಡ್ಕೋತಾ ಇದ್ದೀನಿ ಕರ್ಚಿಯಿಂದ. ನೀವು ನೋಡ್ಬೋದು ಈ ಥರ ಕ್ಲೀನಾಗಿ ಪ್ರೆಸ್ ಮಾಡ್ಕೊಂಡು ಇದಕ್ಕೆ ನಾವು ಬೇಕಾದ್ರೆ ತುಪ್ಪ ಹಾಕೋಬೋದು, ಬೆಣ್ಣೆನೂ ಹಾಕೋಬೋದು. ಸೊ ನಾನು ಅದನ್ನೆಲ್ಲ ಯಾವುದನ್ನು ಹಾಕಿಲ್ಲ, ನಾನು ಜಸ್ಟ್ ಇಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸರ್ವ್ ಮಾಡಿದ್ದೀನಿ ಕಾಯಿ ಚಟ್ನಿ ಜೊತೇಲಿ. ಸೊ ನೋಡ್ಬೋದು ವೀಕ್ಷಕರೇ ಯಾವ ರೀತಿ ನಾನು ಇದನ್ನು ಮಾಡಿದ್ದೀನಿ ಅಂತ. ಸೊ ಈ ರೀತಿ ನಮ್ಮ ರೊಟ್ಟಿ ಎರಡು ಕಡೆಯೂ ಸಹ ಹದವಾಗಿ ಅದು ಚೆನ್ನಾಗಿ ಬೆಂದಿರುತ್ತೆ. ಬೆಂದ ನಂತರ ನಾವು ಮಾಡ್ಕೊಂಡಿರುವಂಥ ಕಾಯಿ ಚಟ್ನಿ ಜೊತೆಲಿ ನಾವು ಇದನ್ನು ಸರ್ವ್ ಮಾಡ್ಬೋದು. ನೀವು ಬೇಕಾದ್ರೆ ಇದ್ರ ಜೊತೆ ಇನ್ನೂ ಟೊಮೆಟೊ ಗೊಜ್ಜು, ಬದನೆಕಾಯಿ ಗೊಜ್ಜು, ಎಣ್ಗಾಯಿ ಅಂತಾರಲ್ಲ ಅದು ಸಹ.